Hi, good evening, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ.
Two,
ನಾನು Thursday ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
two,
ಮಾರ್ನಿಂಗಿಂದ ಇಲ್ಲಿ power problem, morning 10 ಗಂಟೆಗೆ ಹೋಗಿದ್ದು ಪವರು.
two, two, two.
ಸೊ ಈಗ ಜಸ್ಟು ಒಂದು ಹಾಫ್ ಆನ್ ಅವರ್ ಆಯಿತು. ಓ ಮೈ ಗಾಡ್, ಸರ್ಪ್ರೈಸ್ ನನಗೆ. ಗುಡ್ ಈವ್ನಿಂಗ್ ಹೇಳು ಎಲ್ಲರಿಗೂ.
Good
good morning ಕಣಮ್ಮ, ಅಲ್ಲ ಗುಡ್ ಈವ್ನಿಂಗು. ನನಗೆ ಸರ್ಪ್ರೈಸ್. ನನ್ನ ಮಗ ಬಂದು ನಿಮ್ಮೆಲ್ಲರಿಗೂ ಹಾಯ್ ಮಾಡ್ತಿದ್ದಾನೆ, ನಮಸ್ಕಾರ ಮಾಡ್ತಿದ್ದಾನೆ. ಪ್ಲೇನ್ ಕಿಸ್ ಕೊಟ್ಬಿಡ್ಕಂದ ಎಲ್ಲರಿಗೂ. ವಾವ್, ಮೊಮ್ಮಗೆ ಪುತ್ತ, ಮೊಮ್ಮಗೆ ಪುತ್ತ, ಇಲ್ಲಿ ಕೊಡಬೇಕು ಮೊಮ್ಮಗೆ. ಓ, ಸೊ ಇವಾಗ Thursday ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗಿಂದ ಪವರ್ ಪ್ರಾಬ್ಲಮಿಂದ ಮೊಬೈಲಲ್ಲಿ ಚಾರ್ಜಿಂಗ್ ಕೂಡ ಇರಲಿಲ್ಲ.
Tana, Tana,
ಚೆನ್ನ ಚೆನ್ನ ಎಲ್ಲರೂ ಚೆನ್ನಾನ ಕೇಳು.
Tana,
ಚೆನ್ನಾಗಿದ್ದೀರಾ?
Tana, Tea,
tea ಆಯಿತಾ? coffee ಆಯಿತಾ?
Coffee,
ಆಯಿತಾ? ಆಯಿತು.
Water, ಆರು, ಆ,
ಲಾಲ ನಿಂದಾಯ್ತಾ? ಆಯಿತಾ? ಸೊ ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ.
ಟು, ಟು, ಟು,
ನೋಡೋಣ ಇವತ್ತು ಈವ್ನಿಂಗ್ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ. ಸೊ ನಿನ್ನೆ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಚರಿಗೆ ಹಾಕೋದು ಮೆಡಿಸನ್ಗಳು ತೋರಿಸ್ತೀನಿ ಅಂತ. ತೋರಿಸ್ತೀನಿ ಅದನ್ನು ಈ ವಿಡಿಯೋ ಎಂಡ್ ಒಳಗಡೆ ನಾನು ಆ ವಿಡಿಯೋ ಕೂಡ ಅದನ್ನು ಕೂಡ ತೋರಿಸ್ತೀನಿ. ಸೊ ಅದಾದಮೇಲೆ ಸೊಪ್ಪಿನ ಸಾರು ಮಾಡೋಣ ಅಂತ ಹೋಗ್ಬಿಟ್ಟು ನಾನು ಚರಿ ಇಬ್ಬರು ಸ್ವಲ್ಪ ತರಕಾರಿ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಏನಾಗಿದೆ ಅಂತ ಹೇಳಿದ್ರೆ ತರಕಾರಿ rate, tomato rate 92 rupees per kilo, ಸೊಪ್ಪೆಲ್ಲ 40 rupees ಒಂದು ಕಟ್ಟು. ನಾನು ಶಾಕ್ ಆಗಿಬಿಟ್ಟೆ. ಒಂದು 100 ರುಪೀಸ್ ತೊಗೊಂಡೋದೆ, ಒಂದು ಕಟ್ಟು ಸೊಪ್ಪು, ಒಂದು ಅರ್ಧ kg tomato ತೊಗೊಂಬರೋಣ ಸದ್ಯಕ್ಕೆ ಸಾಕು ಅಂತ. ಅಲ್ಲಿ ನೋಡಿದ್ರೆ 92 ರುಪೀಸ್ ಟೊಮೆಟೊಗೆ ಆಯಿತು, ಸೊಪ್ಪಿನಲ್ಲಿಂದ ತೊಗೊಂಡು ಬರೋದು. ಬಟ್ ನಾನು ರೆಗ್ಯುಲರಾಗಿ ಹೋಗೋದ್ರಿಂದ ಅಕ್ಕ ನೀವು ತೊಗೊಂಡೋಗಿ ನಾಳೆ ಕೊಡಿ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ತೊಗೊಂಡು ಬಂದೆ. ಮೊಸೊಪ್ಪು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಪಾಲಕ್ ಸೊಪ್ಪನ್ನ ತೊಗೊಂಡು ಬಂದೆ. ಅದು ಸಾಂಬಾರು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನನಗೆ ಮೋಟಿವೇಶನು. ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನನಗೆ ಹೊಸ ಹೊಸ ವೀಡಿಯೋಗಳು ಮಾಡೋದಕ್ಕೆ ಸ್ಫೂರ್ತಿ ಅನಿಸುತ್ತೆ.
ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡಿ.
Bye. Bye.
ರೆಸಿಪಿಯಿಂದ ಹಿಡಿದು ಮೆಡಿಸನ್ ಅದೆಲ್ಲ ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ.
Bye. Bye. Bye.
ಬಾಯ್ ಬೇಡ, ಆಮೇಲೆ ಲಾಸ್ಟಲ್ಲಿ ಬಾಯ್ ಹೇಳೋದು. ಅವನು ಇವಾಗಲೇ ಕಳಿಸ್ಬಿಡ್ತಿದ್ದ ನನ್ನನ್ನು, ಬಾಯ್ ಮಾಡಿಬಿಡು ಮಮ್ಮಿ ಅಂತ. ಬಾಯ್ ಮಾಡಿಬಿಡ್ಲ ಇವಾಗಲೇ? ಈಗಲೇ ಸ್ಟಾರ್ಟ್ ಮಾಡಿರೋದು ಕಂದ ವಿಡಿಯೋ. ಓ ಸೋ ಪ್ರಿಷಿಯಸ್ ನನ್ನ ಮಗ ನನಗೆ. ಏನಿದು ಹಾಕೊಂಡಿರೋದು ನೀನು?
Topi.
ಅದಲ್ಲ, ಇದೇನಿದು?
Topi.
ಇಲ್ಲೋಡಿಲ್ಲ, ಇದೇನಿದು?
Topi.
ಇದು ಇದು ಇದು
Topi. Topi.
ಜುಟ್ಟು
Dudu.
ಯಾರು ಹಾಕಿದ್ದು? ಯಾರು ಹಾಕಿದ್ದು ಜುಟ್ಟು?
Dudu.
ಸೊ ಓಕೆ, ವಿಡಿಯೋನ ತುಂಬ ಡ್ರ್ಯಾಗ್ ಮಾಡ್ಕೊಂಡು ಹೋಗೋದು ಬೇಡ. ಸ್ವಲ್ಪ ಫ್ರೆಶ್ ಆಗಿ ಏನಾದರೂ ಒಂದು ಸ್ವಲ್ಪ Tea ಏನಾರ ಮಾಡ್ಕೊಂಡು ಕುಡಿದ್ಬಿಟ್ಟು ನಾನು ಸಾಂಬಾರು ಮಾಡಬೇಕಾದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Bye. Bye. Bye.
ಪ್ಲೀಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment, friends and ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಅದಾದಮೇಲೆ ನಂದು ಒಂದು ಕ್ವಶನ್ ಇದೆ.
Bye.
ಸೊ ಯಾರ್ಯಾರಿಗೆ Home tour ನೋಡಬೇಕು ಅಂತ ಆಸೆ ಇದೆ, ಸೊ ಪ್ಲೀಸ್ ಕಮೆಂಟ್ ಮಾಡಿ.
Bye. Kala.
ನಾನು ವಿತಿನ್ ಒಂದು 2-3 ಡೇಸಲ್ಲಿ Home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
Kala. Kala.
ನೀವು ಎಷ್ಟು ಜನ ಓಕೆ ಅಂತೀರಾ ಅದ್ರ ಮೇಲೆ ನಾನು ಡಿಸೈಡ್ ಮಾಡಿ Home tour ಮಾಡೋದಾ ಬೇಡವಾ ಅಂತ.
Kala. Kala. Kala.
ಖಾರ ಮೆಣಸಿನ್ಕಾಯಿ ತಿಂದ? ಖಾರ ಮೆಣಸಿನ್ಕಾಯಿ ಇಟ್ಕೊಂಡಿದ್ದ ಕೈಯಲ್ಲಿ, ಬಾಯಿ ಇಟ್ಕೊಂಡಿರೋದಕ್ಕೆ ಖಾರ. ಸೊ ಪ್ಲೀಸ್ ಯಾರಿಗೆಲ್ಲ ನನ್ನ ಮನೆ ಹೋಮ್ ಟೂರ್ ನೋಡಬೇಕಂತ ಆಸೆ ಇದೆ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಹೋಮ್ ಟೂರ್ ಬೇಕಂತ ಕೇಳ್ತೀರಾ, ಅದ್ರ ಮೇಲೆ ನಾನು ಡಿಸೈಡ್ ಮಾಡಿ ಹೋಮ್ ಟೂರ್ ಮಾಡೋದಾ ಬೇಡವಾ ಇವಾಗಲೇ. ಇಲ್ಲ ಅಂತ ಹೇಳಿದ್ರೆ 1000 ಸಬ್ಸ್ಕ್ರೈಬರ್ ಆದಮೇಲೆ ಹೋಮ್ ಟೂರ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಕೆಲವರು ಕೇಳಿದ್ದಾರೆ ಹೋಮ್ ಟೂರ್ ಮಾಡಿ ಅಂತ.
Pa.
ಅದಕ್ಕೂ ಮುಂಚೆ ಕಿಚನ್ ಟೂರ್ ಬರುತ್ತೆ, ಅದಾದಮೇಲೆ ಹೋಮ್ ಟೂರ್ ಬರುತ್ತೆ.
Pa.
ಇವೆರಡರಲ್ಲಿ ಫಸ್ಟ್ ಯಾವ್ದು ಬೇಕಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋ ಎಲ್ಲ ಒಂದು 2-3 ವೀಡಿಯೋ ಆದಮೇಲೆ ಕಿಚನ್ ಆರ್ ಹೋಮ್ ಟೂರ್ ವೀಡಿಯೋನ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ನೋಡೋಣ, ಕಮೆಂಟ್ ಮಾಡಿ ಎಷ್ಟು ಜನಕ್ಕೆ ನಮ್ಮ ಮನೆ ನೋಡಬೇಕು ಅಂತ ಆಸೆ ಇದೆ ಅಂತ. ಓಕೆ, ಇನ್ನು ವೀಡಿಯೋನ ಜಾಸ್ತಿ ಡ್ರ್ಯಾಗ್ ಮಾಡ್ತಾ ಹೋಗಿದ್ರೆ ಲೆಂತಿ ಆಗಿಬಿಡತ್ತೆ. ಸೊ ರೆಸಿಪಿನ ತೋರಿಸ್ಬೇಕು, ಅದ್ರ ಜೊತೆಗೆ ಚರಿ ಮೆಡಿಸಿನ್ ಯಾವುದೇದು ಹಾಕ್ತೀನಿ ಅನ್ನೋದು ತೋರಿಸ್ಬೇಕು. ಬನ್ನಿ ನೆಕ್ಸ್ಟ್ ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ.
Bye.
ನಾನಿಲ್ಲಿ ಸೊಪ್ಪಿನ ಸಾರು ಮಾಡೋದಕ್ಕೆ ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಮಾಡೋ ಥರನೇ ಮಾಡೋದು, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಒಂದು 2 ಕಟ್ಟು ತೊಗೊಂಡಿದ್ದೆ, ಸ್ವಲ್ಪ ಜೀರಿಗೆ, ಟೊಮೆಟೊ ಒಂದೆರಡು, ಒಂದು ಈರುಳ್ಳಿ, ಒಂದು ಅರ್ಧ ಬೆಳ್ಳುಳ್ಳಿ, ಒಂದು ಅರ್ಧ ಉಂಡೆಯಲ್ಲಿ ಅರ್ಧ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಅರ್ಶಿನದ ಪುಡಿ, ಸಾಂಬಾರು ಪುಡಿ, ಇದಿಷ್ಟು ಹಾಕಿ ಒಂದೆರಡು ಕೂಗಿಸ್ಕೊಳ್ಳೋದು. ಕೂಗಿಸ್ಕೊಂಡ್ಮೇಲೆ ಒಗ್ಗರಣೆ ಮಾಡ್ಕೊಳ್ಳೋವಂಥದ್ದು. ಸಿಂಪಲಾಗೆ ಮಾಡೋದು, ನಾನು ಮಾಡೋ ರೀತಿನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಎಷ್ಟು ಬೇಳೆ ಬೇಯೋದಕ್ಕೆ ನೀರು ಬೇಕೋ ಅದು ಅಷ್ಟು ಹಾಕ್ಕೊಂಡು ಒಂದೆರಡು ವಿಷಲ್ ಬರ್ಸ್ಕೊಳ್ಳೋದು. ಅದಾದಮೇಲೆ ಒಗ್ಗರಣೆ ಮಾಡಬೇಕಾದ್ರೆ ಅದು ತೋರಿಸ್ತೀನಿ. ಸೊ ಇದೊಂದೆರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಇವಾಗ ಒಗ್ಗರಣೆ ಮಾಡ್ತೀನಿ. ಇದ್ರ ಜೊತೆಗೆ ನೀವು ಸೊಪ್ಪು, ಬೆರಕೆ ಸೊಪ್ಪು ಆ ಥರ ಎಲ್ಲ ಹಾಕೋಬೋದು. ನಾನು ಬರೀ ಇಲ್ಲಿ ಪಾಲಕ್ ಯೂಸ್ ಮಾಡಿದ್ದೀನಿ. ಇದೇ ಜಾಗದಲ್ಲಿ ನೀವು ಚಕ್ಕೋತ್ತ ಹಾಕ್ಬೋದು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಮಿಕ್ಸ್ ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಒಂದೆರಡು ಮೂರು ಕಟ್ಟು ಚೆನ್ನಾಗಿತ್ತು ಅಷ್ಟೇ, ಇದು ಬೇರೆ ಇನ್ಯಾವುದು ಸೊಪ್ಪು ಸಿಗಲಿಲ್ಲ. ಸೊ ಅದಕ್ಕೆ ನಾನು ಇದೊಂದೇ ತೊಗೊಂಡು ಬಂದಿದ್ದೀನಿ. ಬನ್ನಿ ಇದು ಮಸ್ತ್ಬಿಟ್ಟು ಒಗ್ಗರಣೆ ಮಾಡೋಣ, ಚೆನ್ನಾಗಿರುತ್ತೆ ಸಾಂಬಾರು. ನಾನಿಲ್ಲಿ ಒಗ್ಗರಣೆ ಮಾಡೋದಕ್ಕೆ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನೂ ನೀವು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಸೇರಿಸ್ಕೋಬೋದು. ಇಲ್ಲಿ ಆಲ್ರೆಡಿ ನಾನು ಹಾಕ್ಬಿಟ್ಟಿದ್ದೀನಿ ಬೆಳ್ಳುಳ್ಳಿ ಅಂತೇಳಿ. ಈ ಟೈಮಲ್ಲಿ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇನೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಸೊಪ್ಪಿಲ್ಲಿ ಮಸ್ತ್ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ನೀವು ಬೇಕಂತ ಹೇಳಿದ್ರೆ ಇದನ್ನು ರುಬ್ಕೊಳ್ಳಬೋದು. ನಾನು ಮುದ್ದೆಗೆ ಚೆನ್ನಾಗಿರುತ್ತೆ ಇದು ಊಟ ಮಾಡಬೇಕಾದ್ರೆ ಬಾಯಿಗೆ ಸಿಗ್ತಿದ್ರೆ ಸೊಪ್ಪು ಅಂತೇಳಿ ನಾನು ಇದೇ ರೀತಿಯೇ ಮಾಡೋದು. ಗಟ್ಟಿಗೆ ಮಾಡ್ಕೊಳ್ತೀನಿ ನಾನು, ತುಂಬ ತೆಳುವಾಗೆಲ್ಲ ಮಾಡೋಕ್ಕೋಗಲ್ಲ. ಸೊ ಇವಾಗ ನಾನು ಲಾಸ್ಟಿಗೆ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋದು. ಇದಕ್ಕೆ ಬೇಕಂದರೆ ನೀವು ತೆಂಗಿನಕಾಯಿ ತುರಿನೂ ಸೇರಿಸ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ನಾನು ತೆಂಗಿನಕಾಯಿದೇನು ಹಾಕ್ತಾ ಇಲ್ಲ, ಸಿಂಪಲಾಗಿ ಎಲ್ಲ ಸೊಪ್ಪನ್ನೆಲ್ಲ ಹಾಕಿ ಬೇಯಿಸ್ಕೊಂಡು ಸ್ವಲ್ಪ ಮಸ್ತ್ಬಿಟ್ಟು ಈ ಥರ ಒಗ್ಗರಣೆ ಮಾಡ್ಕೊಳ್ಳೋದು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಬೇಕಂದರೆ ನೀವು ಇದಕ್ಕೆ ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಗೋಧಿ ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ದಾಲ್ ಥರ ಆ್ಯಕ್ಚುಲಿ, ಈ ಪಪ್ಪು ಅಂತಾರಲ್ಲ, ಆಂಧ್ರ ಸ್ಟೈಲ್ ಪಪ್ಪು, ಆ ಥರ ಬರುತ್ತೆ. ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಇದಕ್ಕೆ ಬೇಕಂದರೆ ನೀವು ಅಚ್ಕಾರದ ಪುಡಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಅದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಾಡೋ ರೀತಿನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸಾಂಬಾರು ಏನಾದರೂ ಮಾಡಿರೋ ರೀತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಬನ್ನಿ, ಇದು ಮುದ್ದೆ ಜೊತೆ ಸರ್ವ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಆಲ್ರೆಡಿ ಆಗಿತ್ತು, ನಾನಿಲ್ಲಿ ಮುದ್ದೆ ತೊಳಸೋದಕ್ಕೆ ಇಟ್ಟಿದ್ದೆ. ಸೊ ಮುದ್ದೆನೂ ಆಲ್ಮೋಸ್ಟ್ ಮುಗೀತು. ಸೊ ಈಗ ನೋಡಿ ಫೈನಲಾಗಿ ಮುದ್ದೆ ಮತ್ತು ಮೊಸಪ್ಪು ಸಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸೊ ನಾನು ಇದ್ರ ಮೇಲೆ ಬೆಣ್ಣೆ ಹಾಕ್ಬಿಟ್ಟು ರಘುಗೆ ಊಟಕ್ಕೆ ಕೊಟ್ಟೆ, ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಸೊ ನೋಡ್ಕೊಂಡು ಬಂದ್ರಲ್ಲ ಸಾಂಬಾರು ರೆಸಿಪಿನ. ಸೊ ಜಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಎಂಡ್ ಮಾಡೋಣ ಅಂತ ಬಂದೆ. ಸೊ ಅದೇ ನಾನು ಹೇಳಿದ್ನಲ್ಲ ಸಿರಪ್ ಬಗ್ಗೆ, ಚರಿಗೆ ನಾನು ಹಾಕೋ ಮೆಡಿಸನ್ ಬಗ್ಗೆ. ಸೊ ಎಲ್ಲರೂ ಯೂಶ್ವಲಿ ಗೊತ್ತಿರುತ್ತೆ, ಹಾಕ್ತೀರಾ. ಬಟ್ ನಾನು ಚರಿಗೆ ಏನೇನು ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ನೇದಾಗಿ ನಾನು ಕ್ರೋಸಿನ್ 120, ಇದು ಏನಾದರೂ ಬಿಲೋ 100 ಒಳಗಡೆ ಫೀವರ್ ಇತ್ತು ಅಂದರೆ ಅವ್ನಿಗೆ ಇದನ್ನು ನಾನು ಯೂಸ್ ಮಾಡ್ತೀನಿ. 5 ml ಅಷ್ಟು ದಿನಕ್ಕೆ 3 ಟೈಮ್ಸ್, ಎವ್ರಿ 4 ಅವರ್ಸ್ಗೆ ಒಂದು ಸಲ ಫೀವರ್ ಇದ್ದಾಗ ಕ್ರೋಸಿನ್ 120.
ಸೊ ನೀವು ಇದನ್ನೇ ಹಾಕಬೇಕಂತ ಏನಿಲ್ಲ, ಬಟ್ ನಾನು ಇದನ್ನು ಚರಿಗೆ ಯೂಸ್ ಮಾಡ್ತೀನಿ. ಸೊ ಅದಾದಮೇಲೆ ಸಿನರೆಸ್ಟ್ AFನಲ್ಲೂ ಕೂಡ ಪ್ಯಾರಾಸಿಟಮಾಲ್ ಇರುತ್ತೆ. ಇದು ಫೀವರ್ಗಾಗತ್ತೆ, ಪ್ಲಸ್ ಕೋಲ್ಡ್ ಇದ್ದಾಗಲೂ ಇದಾಗತ್ತೆ. ಸಿನರೆಸ್ಟ್ ಪ್ಲೇನ್ 1 ಇಯರ್ ಬಿಲೋ ಇದ್ದಾಗ ಸಿನರೆಸ್ಟ್ AF ಅಂತ ಬರ್ತಿತ್ತು. ಇವಾಗ ಪ್ಲೇನ್ ಸಿನರೆಸ್ಟ್, ಇದ್ರಲ್ಲಿ ಪ್ಯಾರಾಸಿಟಮಾಲ್ ಕೂಡ ಇರುತ್ತೆ, ಜ್ವರಕ್ಕೂ ಆಗುತ್ತೆ, ಕೋಲ್ಡ್ ಮತ್ತು ಜ್ವರ ಎರಡಕ್ಕೂ ಆಗುತ್ತೆ. ಸೊ ಅದು ಬಿಟ್ಟರೆ ಮೆಫ್ತಾಲ್ P 101 or 102 above ಇತ್ತು ಅಂದರೆ, ಹೈ ಫೀವರ್ ಇತ್ತು ಅಂದರೆ ಇದನ್ನು ಹಾಕಿದ್ರೆ ಫೀವರ್ ಕಮ್ಮಿ ಆಗುತ್ತೆ ಬೇಗ. ಅಂದರೆ ಇದು ಪರ್ ಡೇ 2 ಟೈಮ್ಸ್ ಅಷ್ಟೇ, ಎವ್ರಿ 6 ಅವರ್ಸ್ಗೆ ಒನ್ಸ್ ಅಷ್ಟೇ ಹಾಕಬೇಕು, ದಿನದಲ್ಲಿ ಎರಡು ಎರಡು ಸಲ ಮಾತ್ರ. ಇದನ್ನ ತೀರಾ ಜಾಸ್ತಿ ಎಲ್ಲ ಹಾಕೋಂಗಿಲ್ಲ. ಇದನ್ನು ನಾನು ಹೈ ಫೀವರ್ ಇತ್ತು ಅಂದರೆ ಇದನ್ನು ಯೂಸ್ ಮಾಡ್ತೀನಿ. ಇದು ರೀಸೆಂಟಾಗಿ ಬರೆಸ್ಕೊಂಬಂದೆ, ಯಾಕಂದರೆ ಅವನಿಗೆ ಲಾಸ್ಟ್ ಟೈಮ್ ಬಂದಾಗ ಒಂದು 4-5 ಡೇಸ್ ಜ್ವರ ಬೇಗ ಕಮ್ಮಿ ಆಗಲಿಲ್ಲ. ಸೊ ಅದಕ್ಕೆ ಕ್ರೋಸಿನ್ ಹಾಕಿ ಹಾಕಿ ಕಮ್ಮಿನೇ ಆಗಲಿಲ್ಲ. ಆಮೇಲೆ ಫೈನಲ್ ಆಗಿ ನನ್ನ ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡಿದಾಗ ಅವರು ಹೈ ಫೀವರ್ ಇದ್ದಾಗ ಇದನ್ನು ಹಾಕ್ಬೋದು ಅಂತ ಹೇಳಿ, 101 ಎಬೋ ಇತ್ತು ಅಂದರೆ ಹಾಕ್ಬೋದು. ಅವ್ನಿಗೆ 101, 102 ಆಗೋಗಿತ್ತು. ಸೊ ವಿತಿನ್ 2 ಡೇಸ್ ಒಳಗಡೆ ಅವನಿಗೆ ಫೀವರ್ ಕಮ್ಮಿ ಆಗಿದ್ದು ಇದೇ ಸಿರಪಿಂದನೇ, ಮೆಫ್ತಾಲ್ ಪಿ. ಸೊ ಅದಕ್ಕೆ ಇದೊಂದು ಮಾತ್ರ ನಾನು ಎನಿ ಟೈಮ್ ಇಟ್ಕೊಂಡಿರ್ತೀನಿ. ಸೊ ಅದು ಬಂತ ಹೇಳಿದ್ರೆ ಕಾಫರೆಸ್ಟ್ PD ಅಂತ, ಇದು ಬಂದ್ಬಿಟ್ಟು ಕೆಮ್ಮಿಗೋಸ್ಕರ ಕಾಫರೆಸ್ಟ್ PD. ಇದು ಡೋಸ್ ಜಾಸ್ತಿ ಮಾಡ್ಕೋಬೇಕು. ಇವಾಗ 2.5 ಹೇಳಿದರು, 2.5 ml ಅಂದರೆ 5 ಡ್ರಾಪ್ಸ್ ಹಾಕಿದ್ರೆ 2.5 ml ಬರುತ್ತೆ. ಇವಾಗ ಇದನ್ನು 10 ಡ್ರಾಪ್ಸ್ ಹಾಕೊಬೋದು. ಸೊ ಅಲ್ಲಿಗೆ 5 ml ಕಾಫರೆಸ್ಟ್ PD ಕೆಮ್ಮಿಗೋಸ್ಕರ. ಸೊ ಇದು ಬಂದು ಕೋಲ್ಡ್ಗೆ ಸಿನರೆಸ್ಟ್, ಸಾರಿ, ಸಿಟ್ರಿಸನ್ ಸಿರಪ್ಪು. ಇದು 1 ಇಯರ್ ಬಿಲೋನು ಬರುತ್ತೆ. ಇದು 1 year off, 1 year ಆದಮೇಲೂ ಕೂಡ ಇದು ml ಜಾಸ್ತಿ ಬರುತ್ತೆ. ಇದು ಬಂದ್ಬಿಟ್ಟು ಸಿಟ್ರೀಸನ್ನು ತುಂಬ ಕಹಿ ಇರುತ್ತೆ, ಬಟ್ ಮಕ್ಕಳು ಕುಡಿಯಲ್ಲ. ಬಟ್ ಅದು ಹಾಕಿದ್ರೇ ಬೇಗ ಕೋಲ್ಡ್ ಕಮ್ಮಿ ಆಗೋದು. ಇದು ಎವ್ರಿ ಡೇ ಒಂದು ನೈಟ್ಗೆ ಒನ್ ಟೈಮ್ ಅಷ್ಟೇ. ಸೊ ಸಪೋಸ್ ಕೋಲ್ಡ್ ಏನಾರು ಜಾಸ್ತಿ ಇತ್ತು ಅಂತ ಹೇಳಿಬಿಟ್ಟು ಜಾಸ್ತಿ ಎಲ್ಲ ಹಾಕೋಂಗಿಲ್ಲ. ನೈಟ್ ಟೈಮು ನಾನು ಹಾಕೋದನ್ನು ಹೇಳ್ತಾ ಇದ್ದೀನಿ, ಆಮೇಲೆ ನೀವು ಇದನ್ನು ಹಾಕಕ್ಕೆ ಹೋಗಬೇಡಿ. ನಿಮ್ಮ ಪೀಡಿಯಾಟ್ರಿಷಿಯನ್ನ ಕನ್ಸಲ್ಟ್ ಮಾಡಿ ಆವಾಗ ನೀವು ಅವರ ಸಜೆಷನ್ ತೊಗೊಂಡು ಹಾಕಿ. ಸೊ ನನ್ನ ಚರಿಗೆ ಹಾಕೋ ಮೆಡಿಸನ್ ಅಂತ ಹೇಳಿನೇ ಹೇಳ್ತಾ ಇದ್ದೀನಿ, ಅವ್ನಿಗೆ ಅದನ್ನು ಯೂಸ್ ಮಾಡೋದು ಕೋಲ್ಡ್ ಬಂದಾಗ. ಸೊ ಅದಾದಮೇಲೆ ತುಂಬ ಏನಾದರೂ ಅವನು ಕ್ರ್ಯಾಂಕಿ ಥರ ಹೊಟ್ಟೆ ನೋವು ಏನಾದ್ರು ಜಾಸ್ತಿ ಆಗಿ, ಆ ಥರ ಯಾವತ್ತೂ ಆಗಿಲ್ಲ, ಕೆಲವೊಂದು ಸಲ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ಡಾಕ್ಟ್ರ್ ಹತ್ರ ಬರೆಸ್ಕೊಂಡು ಬಂದಿದ್ದೆ. ಕಾಲಿಕೇಡ್ ಗ್ಯಾಸ್ಟ್ರಿಕ್ದು ಮೋಸ್ಟ್ ಪ್ರಾಬಲಿ ಆ 3ನೇ ತಿಂಗಳಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೆ ನಾನು ಹಾಕೋದಕ್ಕೆ. ಯಾಕಂತ ಹೇಳಿದ್ರೆ ಡೈಜೆಷನ್ ಸ್ವಲ್ಪ ಕಮ್ಮಿ ಇರುತ್ತೆ ಗಂಡು ಮಕ್ಳಿಗೆ ಅಂತ ಹೇಳಿಬಿಟ್ಟು ಇದನ್ನು ನಾನು ಬರೆಸ್ಕೊಂಡು ಬಂದಿದ್ದೆ, ಕಾಲಿಕೇಡು. ಬಟ್ ಇದು 1 ಇಯರ್ವರೆಗೂ ನಾನು ಹಾಕಿದ್ದೀನಿ. ಬಟ್ ಇವಾಗ ಇದು ಹಾಕಲ್ಲ, ಸ್ಟಾಪ್ ಮಾಡಿದ್ದೀನಿ. ಬಟ್ ಎಮರ್ಜೆನ್ಸಿಗಿರಲಿ ಅಂತ ಹೇಳಿ ಇದನ್ನು ಇಟ್ಟಿದ್ದೀನಿ. ಏನಾದರೂ ಮಿಡ್ ನೈಟಲ್ಲಿ ಏನಕ್ಕೆ ಅಳ್ತಿದ್ದಾನೆ ಏನೋ ಅನ್ನೋದು ಗೊತ್ತಾಗಲ್ಲ. ಸೊ ಅವಾಗ ಇದನ್ನೇನಾದ್ರು ಹಾಕಿದಾಗ ಅವನಿಗೆ ರಿಲ್ಯಾಕ್ಸ್ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಒಂದೊಂದು ಸಲ ಹಾಕೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಕಾಲಿಕೇಡ್ ಇದು 1 ml ಹಾಕ್ಕೊಂಡ್ರೂ ಸಾಕು, ಗ್ಯಾಸ್ಟ್ರಿಕ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ರಿಲೀಸ್ ಆಗುತ್ತೆ. ಸೊ ಅದಾದಮೇಲೆ ಇದು ರೆಗ್ಯುಲರಾಗಿ, ಇದು ಫೀವರ್ ಆ ಥರ ಎಲ್ಲ ಏನಿಲ್ಲ. ಇದು ಬಂದ್ಬಿಟ್ಟು ಡೆಕ್ಸೋರೇಂಜ್ ಅಂತ ವಿಟಮಿನ್ದಿದು. ಇದು per day 5 ml morning, night 5 ml, ಟೋಟಲಾಗಿ 10 ml per day 2 times ಹಾಕಬೇಕು. ಇದು ವಿಟಮಿನ್ದು. ಇದು ಬಂದ್ಬಿಟ್ಟು ಚಾಕ್ಲೇಟ್ ಫ್ಲೇವರ್ದು, ಚಾಕ್ಲೇಟ್ ಫ್ಲೇವರು. ಸೊ ಇದು ಬಂದ್ಬಿಟ್ಟು multi vitamin with zinc syrup. ಇದು ಚಾಕ್ಲೇಟ್ ಫ್ಲೇವರೇನೆ. ಇದು ಐರನ್ದು. ಇಲ್ಲಿ ನೇಮ್ ಏನೋ ಇದೆ, ಬಟ್ ಅದು ಪ್ರನೌನ್ಸ್ ಯಾವ ಥರ ಅಂತ ಗೊತ್ತಿಲ್ಲ. ವಿಟನುರಿಯನ್ ಅಂತ ಸಮಥಿಂಗ್ ಏನೋ ಇದೆ. ಸೊ ಇದು ನನಗೆ ಯಾವ ಥರ ಹೇಳಬೇಕಂತ ಗೊತ್ತಾಗ್ತಿಲ್ಲ. But multi vitamin with zinc syrup ಅಂತ ಇದೆ, ಚಾಕ್ಲೇಟ್ ಫ್ಲೇವರು. ಇದು ಅಷ್ಟೇ, ದಿನಕ್ಕೆ 2 ಸಲ 5 ml. So ನೋಡಿದ್ರಲ್ಲ ಚರಿದು ಸಿರಪ್ಗಳು ಇಷ್ಟೇ. ಬಟ್ ರೆಗ್ಯುಲರಾಗಿ ಹಾಕೋದು ಇದೆರಡೇ, ವಿಟಮಿನ್ನು ಮತ್ತು ಕ್ಯಾಲ್ಶಿಯಮ್ಮು. ಇದನ್ನು ಮಾತ್ರ 3 ಮಂತ್ಸ್ ಅಷ್ಟೇ ಹೇಳಿದ್ದಾರೆ, 18 ಮಂತ್ಸ್ವರೆಗೂ ಅಷ್ಟೇ ಇದನ್ನು ಹೇಳಿದ್ದು. ಸೊ ಇದೊಂದು ಖಾಲಿ ಆಗೋವರೆಗೂ ಇದೊಂದು ಹಾಕ್ತೀನಿ. ಬಟ್ ಇದು ಅಪ್ ಟು 2 ಇಯರ್ಸ್ ಕಂಪ್ಲೀಟ್ ಆಗೋವರೆಗೂ ಇದೊಂದು ಸಿರಪ್ ಹೇಳಿದ್ದಾರೆ, ಇದನ್ನು ಹಾಕಬೇಕು. ಇದು ಚೆನ್ನಾಗಿದೆ, ಚಾಕ್ಲೇಟ್ ಥರ, ಅವ್ನಿಗೆ ಇಷ್ಟ ಆಗುತ್ತೆ, ಕುಡಿತಾನೆ ಇದನ್ನು. ಬಟ್ ಇದು ಸ್ವಲ್ಪ ಐರನ್ ಇರೋದ್ರಿಂದ ಒಂಥರ ಸ್ಮೆಲ್ ಸ್ವಲ್ಪ ಡಿಫ್ರೆಂಟಾಗಿದೆ, ಅದರಿಂದ ಅವ್ನಿಗೆ ಅದು ಇಷ್ಟ ಆಗಲ್ಲ. ಬಟ್ ಎನಿವೇ ಹಾಕಲೇಬೇಕಂತೇಳಿ ಇದನ್ನು ಹಾಕ್ತಾಯಿದ್ದೀನಿ. ಸೊ ಇದೆರಡು ರೆಗ್ಯುಲರಾಗಿ ಅವ್ನಿಗೆ ಯೂಸ್ ಮಾಡೋ ಅಂಥದ್ದು. ಸೊ ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಏನಾದರೂ ಫೀವರ್ ಹತ್ರ ಬಂದಾಗಷ್ಟೇ ನಾನು ಯೂಸ್ ಮಾಡ್ತೀನಿ. ಸೊ ರೆಗ್ಯುಲರಾಗಿ ಅದೆರಡು ಬಿಟ್ಟರೆ ಬೇರೆ ಇನ್ಯಾವುದೂ ಹಾಕಲ್ಲ. ಸೊ ನೋಡಿದ್ರಲ್ಲ ನಮ್ಮ ಚರಿ ಸಿರಪ್ಗಳು ಯಾವ್ಯಾವ ಥರ ಏನಕ್ಕೆ ಹಾಕೋದು ಅನ್ನೋದನ್ನು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ ಅಂತ ಕೇಳ್ತಾ ನಾಳೆ ಮತ್ತೆ ಒಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye, thanks for watching.